ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಒನ್ ಫೈವ್ ಮಿನಿಟ್ಸ್ ಇರುತ್ತೆ ಅಷ್ಟೇ. ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೆ, ಯಾಕೆ ಬೇಕಪ್ಪ ಅಂತ ಡಿಲೀಟ್ ಮಾಡಿಬಿಟ್ಟಿದ್ದೆ. ಬಟ್ ನಾವು ಮಾತಾಡಲೇಬೇಕು ಈ ವಿಷಯದ ಬಗ್ಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. Because ಕೆಲವೊಂದಷ್ಟು ಮಾಹಿತಿಗಳು ಸಿಕ್ಕಿದ ಮೇಲೆ ತುಂಬ ನಾನು ಯೂಟ್ಯೂಬ್ಸ್ನ ಈ ನಡುವೆ ಯೂಟ್ಯೂಬ್ಸ್ ನೋಡ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾ ಅಷ್ಟೇ, ಅಷ್ಟಕ್ಕಷ್ಟೇ, ಬಟ್ ಯೂಟ್ಯೂಬ್ ತುಂಬ ನೋಡ್ತಿರ್ತೀನಿ. Because ಎಲ್ಲ ನ್ಯೂಸ್ ಚಾನಲ್ ಅವ್ರು ಮಾಡ್ತಾ ಇರೋ ಕುತಂತ್ರಗಳು ಆಗಿರ್ಬೋದು, ಎಲ್ಲ ಏನಪ್ಪ ಟಿ ಆರ್ ಪಿಗೋಸ್ಕರ ಏನೇನೇನೋ ಮಾಡ್ತಾರೆ, ನಮ್ಮನ್ನೇ ಏನೇನೇನೋ ಅಂತಾರೆ ಮಾಡ್ತಾರೆ, ನಮ್ಮ ಬಗ್ಗೆ ಏನೇನೋ ಹೇಳ್ತಾ ಇದ್ರು. ಬಟ್ ಈಗ ನಿಮ್ಮ ಡಿ ಬಾಸ್ ಬಗ್ಗೆನೂ ಮಾತಾಡಿದ್ದಾರೆ. ಎಸ್, ನಾನು ಇವತ್ತು ಮಾತಾಡಲೇಬೇಕು. ನಾನು ಫಸ್ಟು ಮಾತಾಡಿದ್ದೆ, ಇವಾಗಲೂ ಮಾತಾಡ್ತಾ ಇದ್ದೀನಿ. ಡಿ ಬಾಸ್ ಅಭಿಮಾನಿಯಾಗಿ ನಾನು ಹೇಳ್ತಾ ಇದ್ದೀನಿ. ನಾನು ಫಸ್ಟೇ ಹೇಳ್ದಂಗೆ ಒಂದ್ಸಲ ಅಭಿಮಾನಿ ಅಂತ ಅಂದಮೇಲೆ ನಾವು ಸಾಯೋವರೆಗೂ ಅದು ಅಭಿಮಾನ ಅಭಿಮಾನ ಅನ್ನೋದು ಇದ್ದೇ ಇರುತ್ತೆ. ನಾನು ಅವ್ರ ಅಭಿಮಾನಿ ಕೂಡ. ಎಸ್, ಈ ವಿಷಯದಲ್ಲಿ ಕೆಲವರು ಆಲ್ರೆಡಿ ಗೊತ್ತು ಯಾರ್ದು ತಪ್ಪಿದೆ ಯಾರ್ದು ತಪ್ಪಿಲ್ಲ ಅಂತ. ಎಸ್, ನೀವು ನೋಡ್ಬೋದು ನಾನು ಇಲ್ಲೊಂದು ಪೋಸ್ಟ್ ಹಾಕಿದ್ದೀನಿ. ಸೊ ಎಷ್ಟು ಕೆಟ್ಟದಾಗಿ ನನಗೆ ಮೆಸೇಜ್ ಮಾಡಿದ್ದಾರೆ ಅಂತ. ಸೊ ಗೈಸ್, ನಿಮಗೆ ಏನಾದರೂ ಈ ಐ ಡಿಯಿಂದ ಮೆಸೇಜ್ ಬಂದಿದ್ಯಾ? ಇನ್ಫ್ಲುಯೆನ್ಸರ್ಸ್ ಆಗಿರ್ಬೋದು, ಆಕ್ಟರ್ಸ್, ಯಾರು ಈ ವಿಡಿಯೋಸ್ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ಅವ್ರಿಗೆ ಗೊತ್ತಾಗಬೇಕು ಏನು ಮಾಡಿದ್ದಾರೆ ಅವರೂ ತಪ್ಪು ಅಂತ. ಕೆಲವೊಬ್ಬರು ಎಷ್ಟು ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತೀರಲ್ಲ, ಸೊ ನಿಮಗೆ ಇದೊಂದು ವಿಷಯ ಗೊತ್ತಾಗಬೇಕು, ನೀವು ಮಾಡೋ ಒಂದು ಕೆಟ್ಟ ಕಮೆಂಟ್ಸು ಎಲ್ಲೆಲ್ಲಿಗೆಲ್ಲ ಕರ್ಕೊಂಡು ಹೋಗುತ್ತೆ ಅನ್ನೋದು ನಿಮ್ಗೆ ಮ್ಯಾಟರ್ ಗೊತ್ತಾಗಬೇಕು ಆ್ಯಕ್ಚುಲಿ. ಸೊ ನಮ್ಮ ಬಾಸ್ ಅವ್ರು ಮಾಡಿರೋ ತಪ್ಪು ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮನೆ ಹೆಣ್ಮಕ್ಳಿಗೆ ಮಾಡಿದ್ರೆ ಸುಮ್ಮನೆ ಇರ್ತಾ ಇದ್ರ? ಹ್ಞೂ ಇರ್ತಾ ಇರಲಿಲ್ಲ. ಆ್ಯಕ್ಚುಲಿ ಇಷ್ಟು ದಿನ ನಾವು ಕೂಲಾಗಿ ಇದ್ವಿ, ಏನೋ ಇವ್ರದ್ದು ತಪ್ಪಿದೆ ಅವ್ರದ್ದು ತಪ್ಪಿದೆ, ಕಾನೂನು ನೋಡ್ಕೊಳ್ಳುತ್ತೆ, ಕಾನೂನು ಮುಂದೆ ನಾವು ಯಾರೂ ಅಲ್ಲ, ನಾವು ಚಿಕ್ಕವರಲ್ಲ ದೊಡ್ಡವರಲ್ಲ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು, ಅದು ಯಾರೇ ಆಗಿರಬಹುದು, ಶಿಕ್ಷೆ ಆಗೇ ಆಗ್ತಿದೆ, ಅದು ನೀವು ನೋಡ್ತಾ ಇದ್ದೀರಾ. ಎಸ್, ಆ್ಯಂಡ್ ಇನ್ನೊಂದು, ಯಪ್ಪ ನಮ್ಮ ಬಾಸಿಂದ ಎಷ್ಟು ಜನ ಬೆಳೆದಿದ್ದಾರೆ ಗುರು, ಅವ್ರ ಪ್ರಮೋಷನ್ನಿಗೆ ಆ್ಯಂಡ್ ಅವ್ರವ್ರ ಮೂವಿಗಳಿಗೆ ಕರ್ಸ್ಕೊಳ್ಳೋದು, ಆ ಇದಂತೆ ಇದಂತೆ ಅಂತ ಎಷ್ಟು ನಮ್ಮ ಬಾಸ್ನ ಯೂಸ್ ಮಾಡಿಕೊಂಡ್ರು. ಈಗ ಒಬ್ಬರು ನಮ್ಮ ಬಾಸ್ ಪರ ನಿಂತ್ಕೊತಾ ಇಲ್ಲ. It's like ಅದು ನೋಡ್ತಾ ಇದ್ರೆ ಹೆಂಗೆ ಅನಿಸ್ತಿದೆ ಅಂದರೆ ಎಲ್ಲ ಸ್ವಾರ್ಥಿಗಳೇ. ಲೈಕ್ ನಮ್ಮ ನಾನು ಏನಕ್ಕೆ ನಮ್ಮ ಬಾಸಿಗೆ ನಾನು ಫ್ಯಾನ್ ಆಗಿದ್ದೀನಿ ಅಂದರೆ ಎಲ್ಲ ಇದ್ದೂ ಮುಂದೆ ಬಂದಿಲ್ಲ ಅವರು, ಏನು ಇಲ್ಲದೆ ಝೀರೋ ಇಂದ ಅವರು ಈ ಮಟ್ಟಕ್ಕೆ ಬಂದಿದ್ದಾರಲ್ಲ, ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಫ್ಯಾನ್ ಆಗಿದ್ದೀನಿ. ಆ್ಯಕ್ಟಿಂಗ್ ಆಗಿರ್ಬೋದು, ಇನ್ನೊಂದಕ್ಕೆ ಕೆಲವೊಬ್ಬೊಬ್ರು ಫ್ಯಾನ್ ಆಗಿರ್ಬೋದು, ಬಟ್ ಅವ್ರ ನಿಯತ್ತಿಂದ ಮೇಲ್ ಬಂದಿದ್ದಾರಲ್ಲ, ಅವ್ರಿಗೆ ತುಂಬ ಜನ ಮೋಸ ಮಾಡಿರ್ಬೋದು, ಬಟ್ ಅವ್ರಿಗೆ ಯಾರಿಗೂ ಅವ್ರು ಮೋಸನೇ ಮಾಡಿಲ್ಲ. ಸಿ, ಕೆಲವೊಬ್ರು ಅನಿಸ್ತಿರುತ್ತೆ, ಓ ಇವಳು ಮಾತಾಡ್ಬಿಡ್ತಿದ್ದಾಳೆ, ಇವಳೇ ನಂಗ ಹಿಂಗೆ ಅಂತ. ಗುರು, ನಾನು ತಪ್ಪೇ ಮಾಡಿಲ್ಲ, ಆದ್ರೂ ನಾನು ಜೈಲಿಗೆ ಹೋಗಿದ್ದು ಬಂದಿದ್ದೀನಿ. ಆ ಜೈಲಲ್ಲಿರೋ ಕಷ್ಟ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಆ್ಯಂಡ್ ನಮ್ಮ ಬಾಸ್ಗೋಸ್ಕರ. Yes guys, D Boss fans ಯಾರೆಲ್ಲ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ ವಿಡಿಯೋನ, ಎಲ್ಲರಿಗೂ ಗೊತ್ತಾಗಬೇಕು. I think ಈ ವಾಯ್ಸ್ ರೈಸ್ ಯಾರು ಮಾಡಿಲ್ಲ, ನಾನು ಮಾಡ್ತಾ ಇದ್ದೀನಿ. ಯಾರು ಏನ್ ಬೇಕಾದ್ರೂ ನನ್ನ ಬಗ್ಗೆ ಮಾತಾಡ್ಬೋದು, ಪಬ್ಲಿಕಲ್ಲಿ ಮಾತಾಡ್ಬೋದು. ಈ ವಿಷಯ ನೋಡಿ ಕೆಲವೊಬ್ರು ಆಕ್ಟರ್ಸ್ ಆಗಿರ್ಬೋದು, ಇಲ್ಲ ಇನ್ಫ್ಲುಯೆನ್ಸರ್ ಆಗಿರ್ಬೋದು, ನಾಳೆ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಬೋದು. I don't care Guru, because ನಮ್ಮ ಬಾಸ್ ಬಗ್ಗೆ ಒಳ್ಳೆತನದ್ರಲ್ಲಿ ಮಾತಾಡೋದ್ರಲ್ಲಿ ತಪ್ಪೇ ಇಲ್ಲ. ಎಷ್ಟು ಜನ ಯೂಸ್ ಮಾಡ್ಕೊಂಡ್ರು ನಮ್ಮ ಬಾಸ್ನ ಪ್ರಮೋಷನ್ಗೆ, ಇನ್ನೊಂದಕ್ಕಂತ ಅದಕ್ಕಂತೆ ಎಲ್ಲ ಅಕ್ಕ ತಮ್ಮ ಮಗ ಅದು ಇದು ಅಂತಿದ್ದವರು ಈಗ ಯಾರು ಬಂದಿಲ್ಲ ನಮ್ಮ ಬಾಸ್ ಪರ. ಹೆಂಗಾಗ್ಬಿಟ್ಟಿದೆ ಈ ಸೊಸೈಟಿ ಅಂತ ಅಂದ್ರೆ, ಎಲ್ಲ ಕೆಟ್ಟದಾಗಿ ಮಾಡಿ ಏನೋ ಒಂದು ಹುಡುಗಿನ ರೇಪ್ ಮಾಡಿ ಇನ್ನೊಂದು ಮಾಡಿ ಮ- ನಡು ರೋಡಲ್ಲಿ ಕತ್ತರಿಸಿ ಹಾಕಿರೋರ್ನೆಲ್ಲ ಬಿಟ್ಟು, ಒಂದು ಹುಡುಗಿ ಮಾನ ಮರ್ಯಾದಿನ ಹರಾಜ್ ಹಾಕಿರೋರ್ನ ಬಿಟ್ಟು, ಆ, ತಮ್ಮನೆ ಹೆಣ್ಮಕ್ಳನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಇವ್ರಿಗೇನೋ ಒಂದು ಒಳ್ಳೇದ್ ಮಾಡಿದ್ದಾರೆ ಅಂತಂದ್ರೆ ಅವ್ರನ್ನ ತಗೊಂಡು ಜೈಲಲ್ಲಿ ಕೂರ್ಸಿದ್ದಾರೆ. ಸೊ ಇದಕ್ಕೆ ಯಾವ ತರ ಸೊಸೈಟಿ ಅಂತ ಹೇಳ್ತಾರೆ ಅಂಡ್ ಇದು ಯಾವ ತರ ಅಂತ ನಂಗೆ ಸೀರಿಯಸ್ಲಿ ನಂಗೆ ಗೊತ್ತಾಗ್ತಾ ಇಲ್ಲ. ಇವನ್ ತಪ್ಪು ಮಾಡಿರ್ಲಿ ತಪ್ಪು ಮಾಡದೇ ಇರ್ಲಿ, ಎಲ್ಲರಿಗೂ ಶಿಕ್ಷೆ ಆಗೇ ಆಗುತ್ತೆ. ನನ್ಗೆ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ಆ್ಯಂಡ್ ನಾನು ಜೈಲ್ ಎಕ್ಸ್ಪೀರಿಯನ್ಸ್ನ ಕೂಡ ಒಂದು ವಿಡಿಯೋ ಮಾಡ್ದಲ್ಲೇ ಹೇಳಿದ್ದೆ. ಎಷ್ಟೊಂದು ಜನ ತಪ್ಪು ಮಾಡದೇ ಇರೋರೆಲ್ಲ ಜೈಲಿಗೆ ಬಂದಿದ್ರು, ಅದ್ರಲ್ಲಿ ನಾನೊಬ್ಳು ಕೂಡ, ಅದ್ ಕೆಲವೊಬ್ರು ಕೂಡ ಮಾತಾಡಿದ್ದೀರಾ. So yes guys, D Boss fans, stay strong guys, don't worry, ಏನೂ ಆಗಲ್ಲ. ಒಳ್ಳೆಯವ್ರಿಗೆ ಒಳ್ಳೆತನನೇ ಆಗುತ್ತೆ. ನಮ್ಮ ಬಾಸ್ ಆದಷ್ಟು ಬೇಗ ಬರ್ತಾರೆ. ಕೆಟ್ಟದ್ ಮಾಡಿದ್ದಾರೆ ಅಂತಂದ್ರೆ ಕಾನೂನು ಪ್ರಕಾರ ಶಿಕ್ಷೆ ಆಗೇ ಆಗುತ್ತೆ. ಬಟ್ ನಾವು ನಮ್ಮ ಬಾಸ್ ಪರ ನಿಂತ್ಕೊಳ್ಳೋಣ. ಯಾರು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಬೇಕಾಗಿಲ್ಲ, ಅವಶ್ಯಕತೆನೇ ಇಲ್ಲ. I think ಅದ್ ನೀಡಿಲ್ಲ ಅಂತಾನು ಕೂಡ ಅನ್ಕೋತೀನಿ. ಆಮ್, ಹಿಂದೆ ಒಂದು ಮುಂದೆ ಒಂದು, ನಮ್ಮ ಬಾಸ್ ಚೆನ್ನಾಗ್ ನಮ್ಮ ಬಾಸ್ ಚೆನ್ನಾಗಿದ್ದಾಗ ಓ ನಮ್ಮ ಅಣ್ಣ ಅವರು, ನನ್ನ ಮಗ ಇವರು, ನನಗೆ ಇದು ಅದು ಅಂತ ಹೇಳೋರು. ಈ ಕೆಟ್ಟ ಸಿಚುವೇಶನ್ ಅಲ್ಲಿ ಬ್ಯಾಡ್ ಸಿಚುವೇಶನ್ ಇಲ್ಲದೆ ಇರೋರು ಬೇಕಾಗೇ ಇಲ್ಲ ಗುರು, ಅವಶ್ಯಕತೆನೇ ಇಲ್ಲ. ಯಾಕೆಂದ್ರೆ ನಾವು ಲೈಫ್ ಅಂದಮೇಲೆ ದುಡ್ಡು ಇರುತ್ತೆ, ಹೋಗುತ್ತೆ, ಅಪ್ಸ್ ಅಂಡ್ ಡೌನ್ ಬಂದೇ ಬರುತ್ತೆ. ನಾವ್ ಇಲ್ಲಿದ್ದಾಗ್ಲೂ ಇರ್ತಾಗ ಇಲ್ಲಿದ್ದಾಗ್ಲೂ ಇರ್ತಾರ ಗೊತ್ತಾ, ಅವರು ನಮ್ಮ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಸೊ ಯಾರೆಲ್ಲ ಡಿವೋರ್ಸ್ಗೆ ಸಪೋರ್ಟ್ ಮಾಡಿದ್ದೀರಾ, thank you so much. And ನನ್ನ ಕಡೆ ನನ್ನ ಕಡೆಯಿಂದ heartly love you guys, thank you so much. But please share ಮಾಡಿ, ಎಲ್ಲರಿಗೂ ಈ ವಾಯ್ಸ್ ರೈಸ್ ಮಾಡಬೇಕು ನಮ್ಮ ಬಾಸ್ ಪರ ನಿಂತ್ಕೊಂಡು. ನಾನು ಈ ಮೆಸೇಜ್ ಅವ್ನು ನನಗೆ ಎಷ್ಟು ಕೆಟ್ಟದಾಗಿ ಮಾಡಿದ್ದಾರೆ, ಹಂಗೆ ಎಷ್ಟೋ ಹುಡುಗಿರಿಗೆ ಮೆಸೇಜ್ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಬೆಳಿಗ್ಗೆ ಒಂದು ವಿಡಿಯೋ ನೋಡಿದೆ, ಇವರು ಎಷ್ಟು ಇವ್ರ ಅಕೌಂಟ್ ಇದೇನೆ, ಇವ್ರ I D ಇದೇನೆ, ಈ ಐ ಡಿಯಿಂದನೇ ತುಂಬಾ ಮೆಸೇಜ್ ಮಾಡಿದ್ದಾರೆ ಅಂತ ಹೇಳಿ. ಹಾಗಾಗಿ ನಾನು ಸರ್ಚ್ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ಸೊ ಈ ಅಪ್ಪ ನನಗೂ ಮೆಸೇಜ್ ಮಾಡಿದ್ದಾನೆ ಅಂತ. ಆ್ಯಂಡ್ ಅವ್ರು ತಪ್ಪು ಮಾಡಿರೋದಕ್ಕೆ ಆ ಒಂದು ಫ್ಯಾಮಿಲಿ ನಾನು ಕೆಟ್ಟವರು, ಅವರಿಗೆ ಬ್ಯಾಡಾಗಿ ಏನು ಮಾತಾಡ್ತಿಲ್ಲ. ಅವ್ರು ಒಳ್ಳೆತನದಲ್ಲಿದ್ರೆ ಆ ದೇವರು ಆ ಒಂದು ಫ್ಯಾಮಿಲಿಗೆ ಏನು ಹೆಲ್ಪ್ ಮಾಡಬೇಕು, ಯಾವ ರೀತಿಲಿ ಹೆಲ್ಪ್ ಮಾಡಬೇಕು ಅಂತ ತೋರಿಸೇ ತೋರಿಸುತ್ತೆ. ಕಾನೂನು ಪ್ರಕಾರ ಏನು ಸಿಗಬೇಕು ಅವರಿಗೆ ಒಂದು ಹೆಲ್ಪ್ ಅದು ಸಿಕ್ಕೇ ಸಿಗುತ್ತೆ ನನ್ನ ಪ್ರಕಾರ. Because ನಮ್ಮ ಕಾನೂನು ಅಷ್ಟು ಮುಂದೆ ಮುಂದುವರೆದಿದೆ ಅಂತ ಕೂಡ. ಎಸ್ ಗೈಸ್, ಎಸ್, ನಮ್ಮ ಬಾಸ್ ಬೇಗ ಆಚೆ ಬರಲಿ ಅಂತ ಕೇಳ್ಕೊಂತ ನಾನು ನಮ್ಮ ಬಾಸ್ ಪರ ನಿಂತ್ಕೊಂತೀನಿ. ಯಾರು ನಿಂತ್ಕೊ I know ಈ ವಿಡಿಯೋ ನೋಡಿ ತುಂಬ ಬ್ಯಾಡ್ ಕಮೆಂಟ್ಸ್ ಹಾಕ್ತೀರಾ ಅಂತ ಗೊತ್ತು. I don't care guys. ನೀವು ಫಸ್ಟ್ ಎಂತಂತ ಒಳ್ಳೆ ಕೆಲಸ ಮಾಡಿದಾಗಲೇ ನೀವು ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೀರಾ. ಸೊ ಈ ಒಂದು ಕೆಟ್ಟ ಈ ಒಂದು ಒಳ್ಳೆ ವಿಷಯ ಮಾತಾಡಿದಾಗ್ಲೂ ನೀವು ಕಮೆಂಟ್ ಮಾಡ್ತೀರಾ ಅಂತ ನಂಗೆ ಗೊತ್ತು. ಕಮೆಂಟ್ ಮಾಡೋರು ನೀವು ಯಾವಾಗಲೂ ಮಾಡ್ತಾನೆ ಇರ್ತೀರಾ, ಅದಕ್ಕೆ ನಾವು ತಲೆನೂ ಕೊಡಲ್ಲ. ಎಸ್, ನಮ್ಮ ಬಾಸ್ನ ಒಂದು ಪರಿಸ್ಥಿತಿಲಿ ಇರೋದನ್ನ ನಂಗೆ ನಿಜ ನಂಗೆ ಸಹಿಸ್ಕೊಳಕ್ ಆಗ್ತಿಲ್ಲ, ನೋಡೋಕ್ಕಾಗ್ತಿಲ್ಲ. ಲಿಟ್ರಲಿ ಈ ಒಂದು ಟೂ ಡೇಸಿಂದ ನೋಡೋ ಏನಾಗ್ತಿದೆ ಅಂತ ನನಗೆ ಬೇಜಾರಾಗ್ಬಿಡಿದೆ. So yes guys, love you, thank you so much. ನಮ್ಮ ಬಾಸ್ ಒಳ್ಳೆತನ ಕಾಪಾಡುತ್ತೆ ಅಂತ ನಾನು ನಂಬಿರೋ ಆಂಜನೇಯ, ಚಾಮುಂಡೇಶ್ವರಿ ತಾಯಿ ಆ್ಯಂಡ್ ರಾಯರು ಕಾಪಾಡ್ತಾರೆ ಅಂತ, ನಮ್ಮ ಮನೆ ದೇವ್ರು ಕಾಪಾಡುತ್ತೆ ಅಂತ ಹೇಳ್ಕೊಂಡು ಅನ್ಕೊಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ guys. Thank you so much.